ಸುದೀರ್ಘ 3 ವರ್ಷಗಳ ಹೋರಾಟ ಮುಗಿಯಿತು. ಮಹಾಲಿಂಗಪುರ ತಾಲೂಕು ಆಗಲೆಂದು ಪ್ರತಿಭಟನೆ ನಡೀತಾನೇ ಇದೆ. 4ನೇ ವರ್ಷಕ್ಕೆ ಧರಣಿ ಪಾದಾರ್ಪಣೆಗೊಂಡಿದೆ. ಆದರೂ ಇನ್ನೂ ಫಲ ಮಾತ್ರ ಸಿಕ್ಕಿಲ್ಲ. ರಬಕವಿ ಬನಹಟ್ಟಿ ತಾಲೂಕಿನಲ್ಲಿರುವ ಮಹಾಲಿಂಗಪುರ ಬಹಳಷ್ಟು ಮುಂದುವರೆದಿದೆ. ಆದರೂ ತಾಲೂಕು ಕೇಂದ್ರವಾಗ್ತಿಲ್ಲ. ತಾಲೂಕು ಬೇಕೆಂದು 3 ವರ್ಷಗಳಿಂದ ಹೋರಾಟ ನಡೀತಾನೇ ಇದೆ. ಸರ್ಕಾರ ಮಾತ್ರ ಕ್ಯಾರೆ ಅಂತಿಲ್ಲ. ಸರ್ಕಾರ ಹಲವಾರು ದಾಖಲಾತಿಗಳನ್ನು ಕೇಳಿದೆಯಂತೆ. ರಬಕವಿ ಬನಹಟ್ಟಿ ತಹಶೀಲ್ದಾರ್ ಅವರಿಗೆ ದಾಖಲಾತಿ ಒದಗಿಸಲು ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದರು. ಅಗತ್ಯ ದಾಖಲಾತಿ ನೀಡಿ ಸಹಕರಿಸಲು ಕೇಳಿಕೊಂಡರು. ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮುಂದುವರಿಸುವ ವಾಗ್ದಾನ ಮಾಡಿದರು. ಕುದುರೆ ಚಿತ್ರ ಬಿಡಿಸಲಾಗಿತ್ತು. ತಾಲೂಕು ಕೇಂದ್ರವಾಗುವವರೆಗೆ ಹೋರಾಟ ಕೈ ಬಿಡಲ್ಲ ಎಂದು ಎಚ್ಚರಿಸಿದರು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.